ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. Kollegal Sri Rajarajeshwari ಮಹಿಳಾ ಸಮಾಜದ ಕಾರ್ಯಕ್ರಮ ನಲವತ್ತನೇ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ಕೊಳ್ಳೇಗಾಲ ಶ್ರೀ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಆ ಇಸ್ರೋ ಮಹಿಳಾ ಗ್ರೂಪ್ ವಿಜ್ಞಾನಿಯಾದಂತಹ ಆ, ಶ್ರೀಮತಿ ರೂಪಾ ವೆಂಕಟೇಶ್ ಅವರು ಸನ್ಮಾನಿಸಿದ ನಂತರ ಅವರು ಮಾತನಾಡಿದರು.
ಆ, ಅದೊಂದು ಮಹಿಳೆಯರು ಹೇಗೆ ಬದುಕಬೇಕು, ಮಹಿಳೆಯರು ಹೀಗೆ ಮನೆ ಒಳಗಡೆ ಆ, ಯಾಕೆ ಇರಬೇಕು, ಈ ತರದ ಒಂದು ಆ, ಏನು ಕಮಾಂಡಿಂಗ್ ಇದು ಸ್ಟಾರ್ಟ್ ಆಗಿದ್ದು ಮಧ್ಯಪ್ರಾಚೀನದಲ್ಲಿ. ಅಲ್ಲಿ ತನಕ ಮಹಿಳೆಯರು ಪುರುಷರು ಅದು ಒಂದು ಸಮಾನವಾಗಿ ಬಂದಂತಹ ಒಂದು ಬೇ- ಬೇರೆ ಕಾಲದಿಂದ ಬಂದಂತಹ ಒಂದು ಸ- ಇದು ಸಂಸ್ಕೃತಿ. ಅದಾದ ನಂತರ ಮಯೂರ ಇದು ಏನು ಅಶೋಕನ ನಂತರ ಆ, ಪುರುಷರು ಮೇಲ ಮೇಲ ಮೇಲುಗೈ ಸ- ಆಗ್ತಾ ಬಂದರು, ಮಹಿಳೆಯರು ಆ, ಅಬಲೆಯರಾಗ್ತಾ ಬಂದರು. ಆ ಅಬಲೆಯರನ್ನ ಇವತ್ತು ಮತ್ತೆ ಸಬಲೆಯರನ್ನು ಮಾಡಲಿಕ್ಕೆ ಈ ತರದ ಸಮಾಜಗಳು ಈಗ ಹುಟ್ಕೋಬೇಕಾಗಿದೆ. ಏಕೆಂದ್ರೆ ಸಾಕಷ್ಟು ಮಹಿಳೆಯರ ಒಂದು ಕಷ್ಟಗಳನ್ನ ನಿವ ನೀಗಿಸಬೇಕಾಗಿದೆ. ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವ ದೌರ್ಜನ್ಯಗಳನ್ನ ತಡಿಬೇಕಾಗಿದೆ. ಹೆಣ್ಣು ಮಕ್ಕಳನ್ನ ಎಲ್ಲ ರೀತಿಯಲ್ಲಿ ಇವತ್ತು ಮೇಲೆತ್ತಬೇಕಾಗಿದೆ. ಆದ್ರೆ ಇದು ಹಿಂದೆ ಇರಲಿಲ್ಲ. ಮಹಿಳೆಯರು ಎಲ್ಲ ರೀತಿಯಲ್ಲಿ, ನೀವು ಒಂದು ಮಹಿಳೆಯನ್ನು ತಗೊಂಡ್ರೆ ಎಲ್ಲಾ ರೀತಿಯ ಶಕ್ತಿ ಆಕೆಗಿರುತ್ತೆ. ಆದ್ರೆ ಇವತ್ತಿನ ಸಮಾಜ ಆಕೆಯನ್ನ ಒಂದು ಆ, ಕಟ್ಟುಪಾಡಿಗೆ ಒಳಪಡಿಸಿ ಆಕೆ ದುರ್ಬಲವಾಗ್ತಾಳೆ, ಆ, ಅಬಲೆಯರ ಆಗ್ತಾಳೆ. ಅದನ್ನ ಇವತ್ತು ಇಂತಹ ಸ- ಬಹಳ ಬಹಳ ಒಂದು ಒಳ್ಳೆಯ ಅಂಶ ಇದು. ಆ, ಸುಮಾರು ಈ ಆ, ಗಂಡ ಸತ್ತ ಮೇಲೆ ಹೆಂಡತಿಯು ಕೂಡ ಬೆಂಕಿಗೆ ಹಾರಿ ಅದನ್ನ ಸತಿ ಸಹಗಮನ ಆಗ್ಬೇಕು ಅಂತ ಬರುತ್ತೆ. ಅದು ಎಷ್ಟು ವರ್ಷ ಬರುತ್ತೆ ಅಂದ್ರೆ ಮುಂದೆ ಸಾವಿರದ ಸುಮಾರು ಸಾವಿರದ ಏಳ್ನೂರ ತೊಂಬತ್ತರ ಪೀರಿಯಡ್ಗೆ ರಾಜ ರಾಮ್ ಮೋಹನ್ ರಾಯ್ ಅವರು ಬರೋ ತನಕ ಆ ಸತಿ ಪದ್ಧತಿ ತುಂಬಾ ಆ, ಇದಾಗಿರುತ್ತೆ. ಆ, ಏನು ಮಾಡಲೇಬೇಕಾದಂತಹ ಒಂದು ಕಟ್ಟುಪಾಡು. ಅವರು ಬಂದ ಮೇಲೆ ಆ, ಅವರ ಜೊತೆಗೆ ಬ್ರಿಟಿಷರು ಒಂದು ಆ, ನಿಯಮವನ್ನು ಮಾಡಿ ಈ ಸತಿ ಪದ್ಧತಿಯನ್ನ ತೆಗಿತಾರೆ. ಅಷ್ಟು ವರ್ಷಗಳ ಕಾಲ ಮಹಿಳೆ ಅದು ಆ, ಸ್ವಇಚ್ಛೆಯಿಂದ ಆಗ್ತಾ ಇದ್ದಾರೆ ಅನ್ನೋ ಒಂದು ಆ, ಹೆಸರು ಹೇಳಿ ಆ, ಒಂಥರ ಫೋರ್ಸ್ಫುಲ್ ಆಗಿ ಅವ್ರನ್ನ ಸತಿ ಪದ್ಧತಿಗೆ ತಳ್ತಾ ಇದ್ದಂತಹ ಕಾಲ ಇತ್ತು. ಈ ರೀತಿ ನಾವು ನೋಡ್ಕೊಂಡು ಬಂದಾಗ ಆ, ಏನಕ್ಕೆ ಇಂತಹ ಆ, ಇದು ಬರ ಸಮಾಜದಲ್ಲಿ ಈ ಆ, ಮಹಿಳಾ ಸಮಾಜ ಬರಬೇಕು ಅನ್ನೋದು ಸುಮಾರು ಸಾವಿರದ ಎಂಟುನೂರನೇ ಪೀರಿಯಡ್ ಇಂದ ಇದು ಶುರುವಾಯಿತು. ಮಹಿಳೆಯರು, ಯಾಕೆಂದ್ರೆ ಮಹಿಳೆಯರಿಗೆ ಅವರ ಒಂದು ಶಕ್ತಿ ಇದೆ, ಅದನ್ನ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅವ್ರ ಮಹಿಳೆ ಶಕ್ತಿ ಒಂದೇ ಇಲ್ಲ, ಎಲ್ಲ ರೀತಿಯ ಕಲೆ ಇದೆ. ಆ ಕಲೆ ಹೊರಗೆ ಬರ್ಬೇಕು ಅಂದ್ರೆ ಅದು ಒಂದು ಯಾವ್ದೋ ಒಂದು ಹೆಂಗಸು ಅದನ್ನ ಆ, ಒಂದು ಸಮಾಜವನ್ನ ಕಟ್ಟಿ ಆ, ಇದು ಅವರ ಸುತ್ತಮುತ್ತಿನ ಪರಿಸರ, ಲೋಕಲ್ ಏರಿಯಾದಲ್ಲಿ ಅವರ ಸುತ್ತಮುತ್ತಿನ ಪರಿಸರಕ್ಕೆ ಒಂದು ಶಕ್ತಿಯನ್ನ ನೀಡುವುದು. ಆಮೇಲೆ ಅದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದ ಸಮಾಜಗಳ ಒಂದು ಸಮಾಜ ಆಗ್ತಾ ಬಂತು. ಅದೇ ರೀತಿ ಇವತ್ತು ಕೊಳ್ಳೇಗಾಲದಲ್ಲೂ ಮೂರ್ನಾಲ್ಕು ಸಂಘಗಳಿದೆ. ಆದ್ರೆ ಈ ಮಹಿಳಾ ಸಂಘ ಸುಮಾರು ನಲವತ್ತು ವರ್ಷಗಳಿಂದ ಎಲ್ಲ ನಿಮ್ಮ ನಿಮ್ಮಲ್ಲಿರೋ ಈ ಅಗಾಧ ಶಕ್ತಿಯನ್ನ ನೀವಿನ್ನೂ ದೊಡ್ಡದಾಗಿ ಮಾಡಬಹುದು. ಒಂದು ಸಣ್ಣ ಇಂಡಸ್ಟ್ರಿಯನ್ನ ಓಪನ್ ಮಾಡಿ ಮುಂದೆ ಅದು ದೊಡ್ಡ ಇಂಡಸ್ಟ್ರಿಯಾಗಿ ಬೆಳೆಯಬಹುದು. ಏಕೆಂದ್ರೆ ನಿಮ್ಮಲ್ಲಿ ಆ ಶಕ್ತಿ ಇದೆ, ಆ ಕಲೆ ಇದೆ. ಆ ಕಲೆಯನ್ನ ನೀವು ಹೊರ ಬಂದ್ರೆ ಅದಕ್ಕೆ ಇವತ್ತು ಈ ಸಮಾಜನೇ ಒಂದು ಪ್ರೇರಣೆ. ಯಾವ ಯಾವುದೇ ಒಂದು ಸಣ್ಣ ಕೈಗಾರಿಕೆಯಿಂದ ಶುರು ಮಾಡಿದ್ರೆ ಮುಂದೆ ಅದು ದೊಡ್ಡ ಸಂಸ್ಥೆಯಾಗಿ ಬೆಳೆಯಬಹುದು ಅನ್ನೋದು ನನ್ನ ಒಂದು ಇಚ್ಛೆ. ಎರಡೇ ಎರಡು ಸಣ್ಣ ಘಟನೆಗಳನ್ನ ಹೇಳ್ತೀನಿ. ಏನು ಟೆಲಿಫೋನ್ ಆಗಲಿ ಅಥವಾ ಇದು ಪೋಸ್ಟ್ ಅಲ್ಲಿ ತಮ್ಮ ಈ ಸ್ಟೇಟಸ್ ನಾನಿನ್ನೂ ಬದುಕಿದ್ದೀನಿ, ನಾನು ಹೇಗಿದ್ದೀನಿ ಅನ್ನೋ ಒಂದು ವಿಚಾರವನ್ನ ಆಕಾಶ ಕ್ಷೇತ್ರದಲ್ಲೂ ಕೂಡ ಮಹಿಳೆಯರು ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನಾಸಾನೇ ತಗೊಂಡ್ರೆ ಮೊದಲು ನಾಸಾದವರು ಬರೋಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ರಷ್ಯಾದವರು ಫಸ್ಟ್ ಉಪಗ್ರಹನ ಲಾಂಚ್ ಮಾಡ್ತಾರೆ, ಸ್ಪುಟ್ನಿಕ್ ಅಂತ. ಅವಾಗ ಅಮೆರಿಕಾದವ್ರಿಗೆ ಇದಾಗುತ್ತೆ, ರಷ್ಯಾದವರು ಆಗ್ಲೇ ಉಪಗ್ರಹ ಹಾರಿಸ್ಬಿಟ್ರು, ನಾವಿನ್ನೂ ಹಾರಿಸೇ ಇಲ್ಲ, ನಾವು ಮೊದಲು ಹಾರಿಸ್ಲೇಬೇಕು, ಅದಕ್ಕೆ ಎಲ್ಲ ವಿಜ್ಞಾನಿಗಳನ್ನ ಸೇರಿಸ್ಬೇಕು. ಇದರಲ್ಲಿ ಏನಂದ್ರೆ ಗಣಿತದಲ್ಲಿ ತುಂಬಾ ತಜ್ಞರು ಇರಬೇಕು. ಆ ಉಪಗ್ರಹ ಯಾವ ಕ್ಷಣದಲ್ಲಿ ಹಾರಬೇಕು, ಎಷ್ಟು ಎತ್ತರಕ್ಕೆ ಹಾರಬೇಕು, ಯಾವ ಕ್ಷಣದಲ್ಲಿ ಅದು ಹೇಗಿರ್ಬೇಕು, ನಾವು ಯಾವ ಕ್ಷಣದಿಂದ ಹಾರಿಸಿದ್ರೆ ಅದಕ್ಕೆ ಏನು ತೊಂದರೆ ಆಗಲ್ಲ, ಈ ತರದ್ದು ತುಂಬಾ ಮ್ಯಾಥಮೆಟಿಕಲ್ ಇದಿರುತ್ತೆ ಕ್ಯಾಲ್ಕುಲೇಷನ್. ಅದಕ್ಕೆ ತುಂಬಾ ಗಣಿತಜ್ಞರು ಬೇಕಾಗುತ್ತೆ. ಕೊನೆಗೆ ಅವ್ರು ಏನ್ ಮಾಡ್ತಾರೆ, ಆ ಅಮೆರಿಕದ ನಾಲ್ಕು ಹಳ್ಳಿಯ ಗಣಿತದ ಮೇಷ್ಟ್ರು, ಹೆಣ್ಣು ಮಕ್ಕಳು ಮೇಷ್ಟ್ರುಗಳನ್ನ ಈ ನಾಸಾಗೆ ಸೇರಿಸ್ಕೊತಾರೆ. ಆ ನಾಲ್ಕು ಇದು ಆಫ್ರಿಕನ್ ಅಮೆರಿಕಾದ ಮಹಿಳೆಯರು ಅವರು ನಾಸಾಗೆ ಸೇರಿ ಆಗ ಎಲ್ಲ ಪೆನ್ಸಿಲ್ ಅಲ್ಲಿ ಕೂತು ಕೈಯಲ್ಲಿ ಕೆಲಸ ಇದು ಏನು ಗಣಿತದ ದೊಡ್ಡ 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 ಲೆಕ್ಕಗಳನ್ನ ಮಾಡಿ ಆ ಇಡೀ ಏನು ಭೂಮಿಯಿಂದ ಯಾವ ಕ್ಷಣಕ್ಕೆ ಇದು ರಾಕೆಟ್ ಹಾರಬೇಕು, ಆ ರಾಕೆಟ್ ಯಾವ ವೇಗದಲ್ಲಿ ಹಾರಬೇಕು, ಎಷ್ಟು ವೇ ಇದರಲ್ಲಿ ಫೋರ್ಸ್ ಕೊಟ್ರೆ ಅದು ಭೂಮಿ ಗುರುತ್ವಾಕರ್ಷಣೆ ದಾಟಿ ಮೇಲಕ್ಕೆ ಹೋಗುತ್ತೆ, ಈ ಎಲ್ಲ ಲೆಕ್ಕಾಚಾರವನ್ನ ಮಾಡಿದವರು ನಾಲ್ಕೇ ನಾಲ್ಕು ಮಹಿಳೆಯರು. ಅದು ಕರಿಯ ಮಹಿಳೆಯರು. ಆ, ಅವರಿಗೆ ಕೊನೆಗೆ ಮೊದಲು ಮೊದಲು ಅವ್ರನ್ನ ಅಷ್ಟು ನಂಬ್ತಿರ್ಲಿಲ್ಲ. ಆಮೇಲೆ ಆ ನಂಬಿಕೆ ಎಷ್ಟು ಮಟ್ಟಿಗೆ ಬಂತು ಅಂದ್ರೆ, ಆ ಯಾವುದೇ ಒಬ್ಬ ನಾಸಾದ ಪುರುಷ ವಿಜ್ಞಾನಿ ಆ ಒಂದು ಉಪಗ್ರಹ ಸರಿ ಹೋಗುತ್ತಾ ಅಂದ್ರೆ ಆ ಮೇಡಮ್ಗೆ ಹೇಳ್ಬಿಡಿ, ಆ ಡೆಕಾರ್ಟಿ ಅಂತ ಆಕೆ ಅವ್ರಿಗೆ ತೋರಿಸ್ಬಿಡಿ, ಅವರು ಸರಿ ಅಂದ್ರೆ ನಮ್ಮ ಲೆಕ್ಕ ಸರಿಯಾಗಿದೆ ಅಂತ. ಕೊನೆಗೆ ಕಂಪ್ಯೂಟರ್ ಬರ್ತ, ಅವಾಗಿನ್ನೂ ಕಂಪ್ಯೂಟರ್ ಬಂದಿರ್ಲಿಲ್ಲ. ಕಂಪ್ಯೂಟರ್ ಬರ್ದೆ ಕಂಪ್ಯೂಟರ್ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಆದ್ರೆ ಆ ಕಂಪ್ಯೂಟರ್ ಮಾಡಿರುವ ಲೆಕ್ಕ ಸರಿ ಇದೆ ಅಂತ ಈ ಮಹಿಳೆಯರು ಅದನ್ನ ಸರಿ ಮಾಡ್ತಾರೆ, ಅದನ್ನ ನೋಡ್ತಾ ಇರ್ತಾರೆ. ಅದು ಮಹಿಳೆಯರಿಗಿರುವಂತಹ ಒಂದು ಶಕ್ತಿ. ಅಂತಹ ಶಕ್ತಿ, ನಿಮ್ಮ ಈ ಶಕ್ತಿ ಇಷ್ಟಕ್ಕೆ ಸೀಮಿತ ಪಡ್ಕೋ ಪಡಿಸ್ಕೋಬೇಡಿ. ಮುಂದೆ ಒಂದು ವಿಜ್ಞಾನದ ಒಂದು ಆ, ನೀವು ಲ್ಯಾಬನ್ನ ತೆರಿಬೋದು. ಮ- ಈ ಮಕ್ಕಳನ್ನ ಇನ್ನೂ ಸೇರಿಸ್ಕೊಳ್ಳಿ, ಸಾಕಷ್ಟು ಮಹಿಳೆಯರನ್ನ ಸೇರಿಸ್ಕೊಳ್ಳಿ. ಆ, ವಿಜ್ಞಾನದ ಆ, ಸಣ್ಣ ಸಣ್ಣ ವಿದ್ಯಾರ್ಥಿಗಳನ್ನ ನಿಮ್ಮ ಸಮಾಜಕ್ಕೆ ಸೇರಿಸ್ಕೊಳ್ಳಿ. ಕೊಳ್ಳೇಗಾಲದಲ್ಲಿ ಒಂದು ದೊಡ್ಡ ವಿಜ್ಞಾನದ ಆ, ಏನು ಒಂದು ಆ, ಏನು ಪಾರ್ಕ್, ವಿಜ್ಞಾನದ ಪಾರ್ಕ್ ಅಂತಾನೆ ನೀವು ಮಾಡಬಹುದು. ಯಾಕೆಂದ್ರೆ ಇವತ್ತು ವಿಜ್ಞಾನ ಯುಗ, ವಿಜ್ಞಾನದಿಂದ ಎಲ್ಲವನ್ನ ಮಾಡಬಹುದು. ನೀವು ಈಗ ಏನು ಮಾಡ್ತಾ ಇದ್ದೀರಾ ಅದು ವಿಜ್ಞಾನದಿಂದ ಮಾಡಬಹುದು ಅಲ್ವಾ? ಹಾಗೆ ನಿಮ್ಮ ಈ ಶಕ್ತಿ ಇನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. ಹತ್ತು ವರ್ಷಗಳ ಕೊಳ್ಳೇಗಾಲದ ಸಂಬಂಧ. ಮೈಸೂರಿನಿಂದ ಕೊಳ್ಳೇಗಾಲಕ್ಕೆ ಬಂದು ಪ್ರತಿ ವರ್ಷನೂ ಹತ್ತಾರು ಬಾರಿ ಬರ್ತೀನಿ. ಆದ್ರೆ ಇವತ್ತು ಬರುವಾಗ ಅದೇನೋ ಒಂದು ಆ, ಆ, ಒಂದು ಮುದ ನೀಡ್ತಾ ಇರುತ್ತೆ. ಯಾಕೆಂದ್ರೆ ಮಹಿಳಾ ಸಮಾಜ ನನ್ನನ್ನ ನನ್ನ ಈ ಸಣ್ಣ ಅಳೆ- ಅಳಿಲು ಸೇವೆಯನ್ನ ಗುರುತಿಸಿದ್ದಕ್ಕಾಗಿ ಆ, ನನ್ನನ್ನು ಗುರುತಿಸಿದಾರಲ್ಲ, ಹಾಗಾಗಿ ನನಗೇನೋ ಒಂದು ಇವತ್ತು ಬರುವಾಗ ಒಂದು ವಿಶೇಷವಾದ ಆ, ಆಸ್ಥೆ ಇತ್ತು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲಧ್ವನಿ ವಿಡಿಯೋಗಳು ನೋಡ್ತಾ ಇರಿ. ನಮಸ್ಕಾರ.